ಸಂಸದರನ್ನ ಅಮಾನತು ಮಾಡಿದ್ದಕ್ಕೆ ನಾಯಕರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಮಾನತಾದ ಬಳಿಕ ಅಧೀರ್ ರಂಜನ್ ಚೌಧರಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಸದರ ಅಮಾನತನ್ನ ರದ್ದುಗೊಳಿಸುವಂತೆ ಆಗ್ರಹಿಸಿದ್ದೆವು. ಭದ್ರತಾ ಲೋಪದ ಬಗ್ಗೆ ಗೃಹ ಸಚಿವರ ಹೇಳಿಕೆಗೆ ಒತ್ತಾಯಿಸಿದ್ದೆವು. ಆದರೆ ಸರ್ಕಾರ ನಿರಂಕುಶ ಪ್ರಭುತ್ವದ ಉತ್ತುಂಗಕ್ಕೇರಿದೆ. ಅಮಾನತಾದ ಬಳಿಕ ಅಧೀರ್ ರಂಜನ್ ಚೌಧರಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಈ ರೀತಿಯಾಗಿ ಅಮಾನತು ಮಾಡಿರುವುದನ್ನ ಖಂಡಿಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
हाँ, सब सारे नेता सस्पेंड, हाँ मैं भी सस्पेंड हो चुके हैं। सुबह से और कई दिनों से हमारा मांग बड़ा सीधे मांग कि एक तो ये कि हमारे जितने MPs को निलंबित किए गए उनको बहाली हो और सदन में आकर हमारे गृह मंत्री एक बयान दे। जो बयान सदन की बाहर रोजाना देते हैं टीवी की सामने बैठ के।
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು 31 ವಿಪಕ್ಷ ಸಂಸದರನ್ನ ಅಮಾನತು ಮಾಡಲಾಗಿದೆ. ಹಾಗಾಗಿ ಅಮಾನತುಗೊಂಡಂತಹ ನಾಯಕರ ಪ್ರತಿಕ್ರಿಯೆ ಏನಿದೆ ಅಂತ?
ಹೌದು ಮಧುಶ್ರೀ, ಕಳೆದ ವಾರ ಸಂಸತ್ Lok Sabha ಯಲ್ಲಿ ಭದ್ರತಾ ವೈಫಲ್ಯ ಏನಾಯಿತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Lok Sabha ಯಲ್ಲಿ ವಿಪಕ್ಷಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಮುಖ್ಯವಾಗಿ ಕಳೆದ ವಾರ 14 ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಆ 14 ಸಂಸದರ ಅಮಾನತನ್ನ ವಾಪಸ್ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ವಿರೋಧ ಪಕ್ಷಗಳ ಸಂಸದರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ರು. Lok Sabha ಯಲ್ಲಿ ಅತಿ ಹೆಚ್ಚಿನ ಪ್ರತಿಭಟನೆ ನಡೆಯಿತು. ಆ ಸ್ಪೀಕರ್ ಪೀಠದ ಕಡೆಗೂ ಕೂಡ ಒಂದಷ್ಟು ಸಂಸದರು ನುಗ್ಗಿದ್ರು ಅನ್ನುವಂಥ ಆರೋಪ ಇದೆ. ಮತ್ತೆ ಭಿತ್ತಿಪತ್ರಗಳನ್ನ ತೋರಿಸಿ, ಫಲಕಗಳನ್ನು ತೋರಿಸಿ ಅಡ್ಡಿ ಉಂಟು ಮಾಡಿದ್ರು. Lok Sabha ಸದನ ಸರಿಯಾಗಿ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ, ಅನುಚಿತವಾಗಿ ವರ್ತಿಸಿದ್ರು ಅನ್ನುವಂಥ ಆರೋಪದ ಮೇಲೆ ಈಗ 33 ಸಂಸದರನ್ನ ಇವತ್ತು ಅಮಾನತು ಮಾಡಲಾಗಿದೆ. ಒಟ್ಟು ಮೊನ್ನೆ 14, 33 ಒಟ್ಟು ಸೇರಿ 47 ಸಂಸದರು ಅಮಾನತು ಮಾಡಲಾಗಿದೆ. ಇದರಲ್ಲಿ ಒಬ್ಬರು ರಾಜ್ಯಸಭಾ ಸಂಸದರನ್ನು ಕೂಡ ಅಮಾನತು ಮಾಡಲಾಗಿದೆ. ಮುಖ್ಯವಾಗಿ ಇವತ್ತು ಪ್ರತಿಪಕ್ಷಗಳ ಆಗ್ರಹ ಇಷ್ಟಾಗಿತ್ತು, ಸಂಸದರನ್ನೇನು ಅಮಾನತು ಮಾಡಿದರೆ ಅವರನ್ನ ವಾಪಸ್ ಅಮಾನತನ್ನ ವಾಪಸ್ ಪಡಿಬೇಕು, ಮತ್ತೆ ಕೇಂದ್ರ ಗೃಹ ಸಚಿವರು Lok Sabha ಯಲ್ಲಿ ಬಂದು ಉತ್ತರವನ್ನು ಕೊಡಬೇಕು ಭದ್ರತೆಯಲ್ಲಿ ಆಗಿರ್ತಕ್ಕಂಥ ಲೋಪದ ಬಗ್ಗೆ ಅನ್ನುವಂತಹದನ್ನ ಪ್ರಶ್ನೆಯನ್ನು ಎತ್ತಿದ್ರು.
ಓಕೆ
ಹೀಗಾಗಿ ಆ ಸಂಸದರನ್ನ ಅಮಾನತು ಮಾಡಲಾಗಿದೆ. ಈಗ ವಿರೋಧ ಪಕ್ಷಗಳು ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು ಸರ್ವಾಧಿಕಾರ ಹೆಚ್ಚಾಗ್ತಿದೆ, ಪ್ರಶ್ನೆ ಮಾಡೋದಕ್ಕೂ ಕೂಡ ಅವಕಾಶ ಇಲ್ಲ, ಅಮಾನತನ್ನ ವಾಪಸ್ ಪಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳ ಸಂಸದರು, ಅಮಾನತಾಗಿರುವ ಸಂಸದರು ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ ಹರೀಶ್,
ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.